ಕಾರಿಗೆ ಬೆಂಕಿ ತಗುಲಿ ಬಾಲಕಿ ಸಾವು ಪ್ರಕರಣ. ರಾತ್ರಿ ಮಾಧವರದ ಬಳಿ ನಡೆದ ದುರಂತ. ಒಂದೇ ಕುಟುಂಬದ 8 ಮಂದಿ ಕಾರಿನಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ದಿವ್ಯಾ 16 ಮೃತ ಬಾಲಕಿ. ಮಹೇಶ್ ಕಾರು ಚಾಲನೆ ಮಾಡ್ತಾ ಇದ್ರು. ತಂದೆ ಶಾಂತಿಲಾಲ್, ತಾಯಿ ಮಂಜುಳಾ, ತಮ್ಮ ತರುಣ್ ಕುಮಾರ್, ನಾದಿನಿ ಸುನೀತಾ, ಮಯಾಂಕ್, ನಮನ್ಗೆ ಗಾಯ. ಹೆಚ್ಚಿನ ಚಿಕಿತ್ಸೆಗಾಗಿ ಸುನೀತಾ, ಮಯಾಂಕ್, ನಮನ್ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ. ಸಂಬಂಧಿ ಮನೆಯಲ್ಲಿ ಊಟ ಮುಗಿಸಿ ನೆಲಮಂಗಲದ ಅರಿಶಿಣ ಕುಂಟೆಯ ಮನೆಗೆ ವಾಪಸ್ ತೆರಳುತ್ತಾ ಇದ್ರು. ಅರಿಶಿಣ ಕುಂಟೆಯಲ್ಲಿ ಊಟ ಅಂಗಡಿ ನಡೆಸ್ತಾ ಇದ್ರು. ಮೃತ ಬಾಲಕಿ ದಿವ್ಯಾ ಮರಣೋತ್ತರ ಪರೀಕ್ಷೆಗೆ ತಯಾರಿ. ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಒಂದು ನಿಮಿಷ.